ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ವಿಶ್ವರತ್ನ, ಜ್ಞಾನದ ಪ್ರತೀಕ, ಸಂವಿಧಾನ ಶಿಲ್ಪಿ, ಭಾರತ ಭಾಗ್ಯವಿಧಾತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿಯ ಕಾರ್ಯಕ್ರಮದಲ್ಲಿ ಗ್ರಂಥಾಲಯ ಉದ್ಘಾಟನೆ ಮತ್ತು ಶಾಲಾ ಮಕ್ಕಳಿಗೆ ನೋಟ್ಬುಕ್ ವಿತರಣಾ ಕಾರ್ಯಕ್ರಮಕ್ಕೆ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಾಧಾ ಹೇಮಮಾಲಿನಿ ನಾರಾಯಣ್ ಅವರು ಭಾಗವಹಿಸಿ ಗಿಡಕ್ಕೆ ನೀರು ಹಾಯಿಸಿ ಬಾಬಾ ಸಾಹೇಬರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ವಿ ನಾಗೇಶ್, ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರು, ಮಾಜಿ ತಾಲೂಕ್ ಪಂಚಾಯಿತಿ ಸದಸ್ಯರಾದ ಸಂಪಂಗೆರೆ ಮುನಿರಾಜು, ರಾಷ್ಟ್ರಧ್ವನಿ ನ್ಯೂಸ್ ವ್ಯವಸ್ಥಾಪಕರಾದ ಡಾಕ್ಟರ್ ರಾಜಶೇಖರ, ಶ್ರೀಮತಿ ಹೇಮಮಾಲಿನಿ ನಾರಾಯಣ್, ಗ್ರಾಮ ಪಂಚಾಯಿತಿ ಸದಸ್ಯರು ಎಕೆ ವೆಂಕಟೇಶ್, ಡಿಎಸ್ಎಸ್ ಅಂಬೇಡ್ಕರ್ ವಾದ ಕಲ್ಕೆರೆ ಮುನಿರಾಜು, ಎಚ್ಜಿ ವೆಂಕಟೇಶ್, ರೈತ ಮುಖಂಡರು ಎಎಸ್ಕೆ ಕಾಂತರಾಜು, ಒಬ್ಬಟ್ಟಿ ರಮೇಶ್, ಸುಧಾಕರ್, ಲಕ್ಕೂರು ವೆಂಕಟೇಶ್, ವಕೀಲರಾದ ವೀಣಾ, ಜೈಭೀಮ್ ನಾರಾಯಣಸ್ವಾಮಿ, ಕಸ್ತೂರಿ ಶ್ರೀನಿವಾಸ್, ಗುಡದಳ್ಳಿ ಶ್ರೀನಿವಾಸ್ ಮೂರ್ತಿ, ನಾರಾಯಣಸ್ವಾಮಿ, ಸುತ್ತಮುತ್ತಲಿನ ಗ್ರಾಮಸ್ಥರು, ಹೋರಾಟಗಾರರು, ಗ್ರಾಮದ ಮುಖಂಡರು ಭಾಗವಹಿಸಿದ್ದರು.
ಪುಸ್ತಕ ಪ್ರೇಮಿಯಾಗಿದ್ರು. 62,000 ಬುಕ್ಗಳನ್ನು ಓದ್ರು. ಇವತ್ತು ಎಷ್ಟು ಗಂಟೆಗಳು, ಎಷ್ಟು ಬುಕ್ಗಳು ಓದ್ತಾ ಇದ್ದೀವಿ ನಾವು? ನಮ್ಮನ್ನು ನಾವೇ ವಿಮರ್ಶೆ ಮಾಡ್ಕೋಬೇಕು. ಬಂಧುಗಳೇ, ಬಾಬಾ ಸಾಹೇಬ್ ವಿಚಾರಗಳು ಹೇಳ್ತಾ ಇದ್ರೆ ಒಂದು ದಿನ ಸಾಲಲ್ಲ, ಒಂದು ತಿಂಗಳು ಸಾಲಲ್ಲ, ಇದು ಒಂದು ಕಾರ್ಯಕ್ರಮ ಸೀಮಿತ ಆಗ್ಬಾರ್ದು.